ಕಟ್ಟಡದ ಮೇಲೆ ವಾಲಿದಂತಹ ಮತ್ತೊಂದು ಬಹುಮಹಡಿಯ ಕಟ್ಟಡ. ಪದೇ ಪದೇ ಈ ರೀತಿಯ ಘಟನೆಗಳು ಮರುಕಳಿಸ್ತಾನೆ ಇದೆ. ಇದೀಗ Raichur ಇನಲ್ಲಿ ಈ ಒಂದು ಘಟನೆ ಮತ್ತೆ ಮರುಕಳಿಸಿದೆ. Raichur ನಗರದ ಮೋತಿ ಮಸ್ಜಿದ್ ಬಳಿ ಘಟನೆ ನಡೆದಿರುವಂಥದ್ದು. ಸದ್ಯ ವಾಲಿರುವಂತಹ ಕಟ್ಟಡದಲ್ಲಿದ್ದಂತಹ ನಿವಾಸಿಗಳನ್ನ ಸ್ಥಳಾಂತರಿಸಲಾಗಿದೆ. ಎರಡು ಕಟ್ಟಡದಲ್ಲಿ ತಲಾ ಮೂರು ಕುಟುಂಬಗಳು ವಾಸವನ್ನ ಮಾಡ್ತಾ ಇದ್ವು. ಮೊಹಮ್ಮದ್ ದಸ್ತಗೀರ್ ಎಂಬುವರ ಕಟ್ಟಡ ಇದೀಗ ವಾಲಿರುವಂಥದ್ದು. ಸಿರಾಜ್ ಒಡೆತನದ ನಾಲ್ಕಂತಸ್ತಿನ ಕಟ್ಟಡಕ್ಕೆ ಹಾನಿಯಾಗಿದೆ. ಕಟ್ಟಡದ ಮೇಲೆಗೆ ಮತ್ತೊಂದು ಬಹುಮಹಡಿ ಕಟ್ಟಡ ವಾಲಿರೋದ್ರಿಂದಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಅಲ್ಲಿ ವಾಸಿಸ್ತಾ ಇದ್ದಂಥವರನ್ನ ಬೇರೆಡೆಗೆ ಸ್ಥಳಾಂತರ ಮಾಡಲಾಗಿದೆ. ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇರಬಹುದು. ಒಂದು ಕಡೆ ನಾಲ್ಕಂತಸ್ತಿನ ಬಹುಮಹಡಿ ಕಟ್ಟಡ, ಮತ್ತೊಂದು ಬದಿಯಲ್ಲಿ ಮೂರಂತಸ್ತಿನ ಬಹುಮಹಡಿ ಕಟ್ಟಡ. ಒಂದ್ರ ಮೇಲೆ ಒಂದು ಕಟ್ಟಡ ವಾಲಿರೋದ್ರಿಂದಾಗಿ ಯಾವ ಕ್ಷಣದಲ್ಲಿ ಬೇಕಾದರೂ ಅದು ಧರೆ ಧರೆಗೆ ಉರುಳಬಹುದು. ಇನ್ನು ಅದೇ ಬಿಲ್ಡಿಂಗ್ನಲ್ಲಿ ಇದ್ದಂತಹ ಮೂರು ಕುಟುಂಬಗಳನ್ನ ಈಗ ಬೇರೆಡೆಗೆ ಸ್ಥಳಾಂತರ ಮಾಡಲಾಗಿದೆ. ಕಳೆದ ಎರಡು ವಾರಗಳಿಂದ ಈ ರೀತಿಯಾಗಿ ಒಂದು ಕಟ್ಟಡ ಸಂಪೂರ್ಣವಾಗಿ ವಾಲಿಕೊಂಡು ಹೋಗಿದೆ. ಮೊಹಮ್ಮದ್ ದಸ್ತಗೀರ್ ಎನ್ನುವಂತಹ ಅನ್ನುವರ ಕಟ್ಟಡ ಇದೀಗ ವಾಲಿರುವಂಥದ್ದು. ಸಿರಾಜ್ ಒಡೆತನದ ನಾಲ್ಕಂತಸ್ತಿನ ಕಟ್ಟಡಕ್ಕೆ ಸಂಪೂರ್ಣವಾಗಿ ಇದರಿಂದಾಗಿ ಹಾನಿಯಾಗಿದೆ.
तुम्हारे को तो कभी परेशान नहीं है सर, तुम्हारी बिल्डिंग को परेशान नहीं है बोले।